ನಂಜನಗೂಡು ತಾಲೂಕಿನ ಹೆಡತಲೆ ಗ್ರಾಮ ಪಂಚಾಯಿತಿಯಲ್ಲಿ ದನದ ಕೊಟ್ಟಿಗೆ ನಿರ್ಮಾಣಕ್ಕಾಗಿ ಹಣ ಬಿಡುಗಡೆ ಮಾಡದ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಸುಮಾರು ಎರಡು ವರ್ಷಗಳಿಂದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿಕೆಗೆ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆರೋಪಿಸಿ ಪಂಚಾಯಿತಿ ಆವರಣದಲ್ಲಿ ದನಗಳನ್ನ ಕಟ್ಟಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಗ್ರಾಮ ಘಟಕದ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ರೈತ ಸಂಘದ ಸದಸ್ಯರು ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿವೆ ಎಂದು ದೂರಿದರು. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗಿನ ಮನೆಗಳ ಪಟ್ಟಿಯ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಮತ್ತು ಅಕ್ರಮವಾಗಿ ಬಿಲ್ ಮಂಜೂರು ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿರ್ಮಿಸಲಾದ ಶೌಚಾಲಯಗಳ ಫಲಾನುಭವಿಗಳಿಗೆ ಇದುವರೆಗೂ ಹಣ ಪಾವತಿಸಿಲ್ಲ ಎಂದು ಆರೋಪಿಸಿದರು. ಅಲ್ಲದೆ ಆಸ್ತಿ ದಾಖಲೆ ನೀಡಲು ಅಭಿವೃದ್ಧಿ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ ಎಂದು ದೂರಿದರು. ಪ್ರತಿಭಟನಾಕಾರರು ಪಂಚಾಯಿತಿಯಲ್ಲಿರುವ ಎಲ್ಲ ಸಿಬ್ಬಂದಿಗಳನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು ಮತ್ತು ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವವರೆಗೂ ಪ್ರತಿಭಟನೆ ಮುಂದುವರಿಸುವುದಾಗಿ ಎಚ್ಚರಿಕೆ ನೀಡಿದರು. ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆಗಮಿಸಿ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ತಾಲೂಕು ಸಂಚಾಲಕರಾದ ಹೆಡತಲೆ ರಂಗಸ್ವಾಮಿ, ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾದ ಶಂಕರ್ ನಾಯಕ್, ಗ್ರಾಮ ಘಟಕದ ಅಧ್ಯಕ್ಷರಾದ ಮಹಾದೇವ್ ನಾಯಕ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಣಿಕಂಠ, ಜಗದೀಶ್, ರಘುದಾಸ್ ಮತ್ತು ಇತರರು ಭಾಗವಹಿಸಿದರು. ಅಧಿಕಾರಿಗಳು ಕೂಡಲೇ ಈ ಸಮಸ್ಯೆಯನ್ನ ಪರಿಹರಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಎಡತಲೆ ಗ್ರಾಮ ಪಂಚಾಯಿತಿ.
ಕೊಟ್ಟಿಗೆದಾಗಿದೆ ಭಾಗ್ಯವನ್ನ ಪ್ರತಿ ತಿಂಗಳಲ್ಲೂ ಈ ತಿಂಗಳ ಕೊನೆಯಲ್ಲಿ ನಿಮ್ಗೆ ಬಿಲ್ ಆಗುತ್ತೆ, ಬರಬೇಡಿ ಅಂತ ಹೇಳಿದ್ರು. ನಾನು ನನ್ನ ಮಗ ಇಬ್ರು ಕೂಡ ಎರಡು ಮೂರು ವರ್ಷದಿಂದ ಒಂದೇ ತಿಂಗ್ ತಿಂಗಳು ತಿರುಗ್ತಾ ಇದ್ದೀನಿ. ಪ್ರತಿ ತಿಂಗಳು ಉತ್ತರ ಕೊಡ್ತಾ ಇದ್ದಾರೆ ಹೊರತು ನಮಗೆ ಬಿಲ್ಲೇ ಮಾಡಿಲ್ಲ. ಪಿ ಡಿ ಒಗೂ ಬಂದು ಗಮನ ಕೊಟ್ಟಿದ್ದೀನಿ, ಅವರು ಕೂಡ ನಮ್ಗೆ ಯಾವುದೂ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಗೆ ಕೊಟ್ಟಿಗೆ ಅದಕ್ಕೆ ನೀವು ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಕೊಟ್ಟಿಗೆ ಮಹಾದೇವ ನಾಯಕರು ಎಷ್ಟು ಜನ ಕೊಟ್ಟಿಗೆ ಬಂದ್ರೆ ಎಲ್ರಿಗೂ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಅವ್ರು ಕೇಳಿದ್ರಪ್ಪ, ನಾವು ಬರೀ ಒಂದ್ ನಾಲ್ಕು ಸಾವಿರ ಕೊಟ್ಟು ಅದ ಕಂದಾಯನ ಆರ್ ಸಾವಿರ ಕೇಳಿದ್ರು.
ಹಾಂ,
ಈಗ ನನ್ ನನ್ ಕೈಲಿ ಆಯ್ತಾ ಇಲ್ಲ, ಬರೀ ನಾಲ್ಕು ಸಾವಿರ ಕೊಡ್ತೀನಿ ಅಂದ್ರು, ಆಮೇಲೆ ಕೊಡ್ತೀನಿ ಅಂದ್ರು, ಆಮೇಲೆ ಮಾಡ್ತೀವಿ ಅಂದ್ಬಿಟ್ಟು ಮಾಡ್ಬಿಟ್ಟು ಹಿಂಗ ಐದ್ ಸಾವಿರ ಮಾಡಾರ ನಮ್ಗೆ ಅಷ್ಟೇ.
ಮತ್ತೆ ಏನು ಹೇಳಿಲ್ಲ ಅವರು, ಮಾಡ್ಕೊಡಿ ಅಂತ ಹೇಳಿಲ್ಲ ಮತ್ತೆ.
ಹಾ ಹ್ಮ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಬರೀ ತಪ್ಪು ತಪ್ಪನೆ ಮಾಡ್ಬಿಟ್ಟು ನಮ್ಗ ಮಾಡ್ತೀವಿ ಮಾಡ್ತೀವಿ ಅಂತಾರ.
ಹಾಂ.
ಒಬ್ರು ಸಿಕ್ಕರು ಒಬ್ರು ಸಿಗಲ್ಲ, ಒಬ್ರು ಸಿಕ್ಕರು ಒಬ್ರು ಸಿಗಲ್ಲ.
ಅಣ್ಣ ತಮ್ಮಿಂದರೆ ಅಕ್ಕ ತಂಗಿರೇ, ಪಂಚಾಯತಿ ಅಂದ್ರ ಒಂದು ದೇವಾಲಯ ಇದ್ದಾಗ ಆ ಪಂಚಾಯತಿಯಲ್ಲಿ ಕೆಲಸ ಮಾಡೋರು ಸಂಬಳಪ್ಪನೆ ಅಂದಾಗಿದ್ದಾಗ ಅದರಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ ಅವರು. ಒಂದು ಕೊಟ್ಟಿಗೆ ಕಟ್ಲಿ, ಏನೇ ಮಾಡಿದ್ರು ಅವ್ರು ಬಿಲ್ ಮಾಡ್ತಾ ಇಲ್ಲ. ಶೌಚಾಲಯ ಕಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಶೌಚಾಲಯ ಕಟ್ಟಿದ ಮೇಲೆ ಅವ್ರಿಗೆ ಬಿಲ್ಲು ಮಾಡ್ತಾ ಇಲ್ಲ. ಈಗ ಮೂವ್ ಮೂವತ್ತು ಸಾವಿರ ರೂಪಾಯಿ ಮನೆ ಕಟ್ಕೊಳ್ಳಿ ಅಂತ ಮೂವ್ ಮೂವತ್ತು ಸಾವಿರ ರೂಪಾಯಿ ಬಿಲ್ ಬಂದದ. ಆ ಬಿಲ್ ಬಂದಿದ್ರು ಕೂಡ ಮನೆ ಕಟ್ಟಿಲ್ಲ ಅವರು. ಅದು ಕೊಟ್ಟಿಗೆ ಬಿಲ್ಲು ಮಾಧವಿ ನಾಯ್ಕರದು ಎರಡು ವರ್ಷ ಆಯ್ತು. ಬಂದು ಬಂದು ಕೇಳ್ದಾಗಲ್ಲಿವಿ ಇವತ್ತು ಬತ್ತ ನಾಳೆ ಬತ್ತ ಚೆಕ್ ಮಾಡಿಸ್ರಿ, ಬ್ಯಾಂಕ್ ಅಕೌಂಟಲ್ಲಿ ಬಂದದ ಅಂತಂದ್ರು. ನಾವು ಬಂದು ಕೇಳಿದಾಗ ಬ್ಯಾಂಕ್ ಅಕೌಂಟಲ್ಲೂ ಬಂದಿಲ್ಲ. ಕೇಳಿದಾಗ ಏನಂತಾರೆ, ಇಂಜಿನಿಯರ್ ಫೋನ್ ಮಾಡಿ ಕೇಳಿದಾಗ ಬಂದ ಸರ್ ನಿಮ್ಮಲ್ಲಿ ಅಮೌಂಟ್ ಎಲ್ಲ ಬಂದದ, ಪಿ ಡಿ ಒ ಕೇಳಿ ಸರ್ ಅಂತಂದ್ರು. ಪಿ ಡಿ ಒ ಬಂದು ಕೇಳಿದಾಗ ಯಾರೇ ನಿಮ್ಗೆ ಕೇಳಿದ್ರು ಅಂತ ಇವ್ರು ಬೇರೆ ಇಂಜಿನಿಯರ್ ಬೈತಾರ. ಅದರಿಂದ ಇದು ಪಂಚಾಯತಿಲಿ ಎಷ್ಟು ಜನ ಅವರ ಅಷ್ಟು ಜನವೇ ನಮ್ಮ ಪಂಚಾಯತಿಗೆ ಬೇಡ, ಅವ್ರು ತೊಲಗಲಿ.
ಸರ್, ನೀವು ಮೂರು ವರ್ಷದಿಂದ ಬಿಲ್ ಆಗಿಲ್ಲ ಅಂದ್ರೆ ಏನು ಸರ್?
ಮೂರು ವರ್ಷದಿಂದ ಸರ್ ಬಿಲ್ನೇ ಕೊಟ್ಟಿಲ್ಲ ಅವರು. ಪಾಪ ಬಡ್ಡಿ ಸಾಲ ಮಾಡಿ ಒಂದು ಕೊಟ್ಟಿಗೆನ ಕಟ್ಟಿದ್ದಾರೆ ಮಾಧವ ನಾಯ್ಕರು. ಮೂರು ವರ್ಷದಿಂದ ಬಡ್ಡಿಗೆ ಸಾಲ ಮಾಡ್ಕೊಂಡ್ಬಂದು ಕೊಟ್ಟಿಗೆ ಕಟ್ಟಿದ್ದಾರೆ ಸರ್. ಬಂದು ಬಂದು ಕೇಳ್ದಾಗಲ್ಲವೇ ಇವತ್ತು ಬತ್ತ ನಾಳೆ ಬತ್ತ ನಾಳೆ ಬತ್ತ ಅಂತಾರೆ ಸರ್. ಒಂದು ಜಿ ಪಿ ಎಸ್ ಮಾಡಕ್ ಹೋಗ್ಲಿ ಐನೂರು ರೂಪಾಯಿ ಲಂಚ. ಮತ್ತೆ ಮಾಡ್ರಲ್ಲಿ ಶಿವಪ್ರಕಾಶ್ ಅಂತ ಅವರು ಒಂದು ನೀರ್ಗಾವಳಿ ಕೂಡ ಮಾಡಿದ್ವಿ. ನೀರ್ಗಾವಳಿ ಕೂಡ ಮಾಡಿ ಜಂಗ್ಲಿ ಕಟ್ಟಿಂಗು ಮೂವತ್ತ ನಲ್ವತ್ತು ಸಾವಿರ ರೂಪಾಯಿ ಬಂದಿತ್ತು ಸರ್. ತಿರ್ಗಾ ಕೆಲಸ ಮಾಡಕ್ ಹೋದಾಗ ಮೂವತ್ತು ಸಾವಿರ ರೂಪಾಯಿ ನನಗೆ ಕೊಡಪ್ಪ, ನೀನು ಮುಂದೆ ಕಾಮಗಾರಿ ಮುಂದೆ ಸ್ಟಾರ್ಟ್ ಮಾಡು ಅಂತ ಇದೇ ರಾಜಶೇಖರ್ ಪಿ ಡಿ ಒ ಕೂಡ ಹೇಳಿದ್ದಾರೆ ನನಗೆ. ಇಂಜಿನಿಯರ್ಗೂ ಕೂಡ ಈ ಕಂಪ್ಲೇಂಟ್ ಹೋಗಿದೆ. ತಿರ್ಗಾ ಇಂಜಿನಿಯರು ಮಾಡಿ ಮಾಡಿ ರಂಗಸ್ವಾಮಿ ನಾಯಕರು ಅಂದಾಗ ಇವ್ರು ಬಂದು ಕಾಸು ಕೊಡು, ಮುಂದೆ ಕೆಲಸ ಸ್ಟಾರ್ಟ್ ಮಾಡು ಅಂತ ರಾಜಶೇಖರ್ ಪಿ ಡಿ ಒ ಹೇಳಿದ್ದಾರೆ ಸರ್ ನಮ್ಗೆ.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಎಡತಲೆ ಗ್ರಾಮ ಪಂಚಾಯತಿ ಮುಂದ ಮುಂಭಾಗ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು. ವಿಚಾರ ಅಕ್ರಮವಾಗಿ ಮನೆಗಳಿಗೆ ಬಿಲ್ ಮಾಡಿರೋ ವಿಚಾರ, ಅಕ್ರಮವಾಗಿ ಶೌಚಾಲಯಗಳಿಗೆ ಬಿಲ್ ಮಾಡಿರೋ ವಿಚಾರ, ಶೌಚಾಲಯಗಳಿಗೆ ಬಿಲ್ ಕೊಡದೆ ಕೊಡದೇ ಇರೋಂಥ ವಿಚಾರ ಮತ್ತು ಹದಿನೈದು ಹದಿನೈದು ಹಣಕಾಸಲ್ಲಿ ಅಕ್ರಮವಾಗಿ ಬಿಲ್ ಮಾಡಿರೋ ವಿಚಾರವನ್ನು ಇಟ್ಕೊಂಡು ಸಿಬ್ಬಂದಿ ವರ್ಗದವರು ಏನು ರಾಜಶೇಖರ್ ಪಿ ಡಿ ಅವರು, ಕಾರ್ಯದರ್ಶಿಗಳಾದ ರಂಗಸ್ವಾಮಿ ಅವರು, ಕಂಪ್ಯೂಟರ್ ಕಂಪ್ಯೂಟರ್ ಕಾರ್ಯದರ್ಶಿಗಳಾದ ಭಾಗ್ಯ ಅವರು, ಬಿಲ್ ಕಲೆಕ್ಟರ್ ಆದ ಪೂರ್ಣಿಮಾ ಅವರು, ಎಸ್ ಟಿ ಅವರು ಈ ಹುದ್ದೆದಲ್ಲಿಲ್ಲ, ಎಸ್ ಟಿ ಅವರು, ಈ ಐದು ಜನಗಳನ್ನ ಪಂಚಾಯಿತಿಯಿಂದ ವಜಾ ಮಾಡಿ ಬೇರೆ ಹೊಸ ನಮ್ಗೆ ಅಭಿವೃದ್ಧಿ ಅಧಿಕಾರಿಗಳನ್ನ ಹಾಕೊಡ್ಲಿ ಅಂತೇಳಿ ಪಂಚಾಯಿತಿ ಮುಂಭಾಗ ಈ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ನಾ ನಾವೆಲ್ಲರೂ ಕೂಡ ಬೆಂಬಲ ಕೊಟ್ಟಂಥ ವಿಚಾರವಾಗಿ ಈ ಯಾವ ಅಧಿಕಾರಿಗಳನ್ನ ಹಾಕೋವರೆಗೂ ಕೂಡ ನಾವು ಅಹೋರಾತ್ರಿ ಕೂತ್ಕೊಂಡು ಬೇರೆ ಹೊಸ ಅಧಿಕಾರಿಗಳನ್ನ ಕೊಡೋವರೆಗೂ ಕೂಡ ನಾವು ಎದ್ದೇಳಲ್ಲ ಅಂತೇಳಿ ಈ ಒಂದೊಂದು ಹೋರಾಟವನ್ನು ಹಾಕೊಂಡಿದ್ದೀವಿ. ನೋಡಿ, ಈಗ ಹದಿನೈದು ಹಣಕಾಸಲ್ಲೂ ಕೂಡ ಅಕ್ರಮವಾಗಿ ಬಿಲ್ ಮಾಡಿದ್ದಾರೆ. ಮನೆಗಳಿಗೆ ಬೇರೆಯವ್ರ ಮನೇಲಿ ನಿಲ್ಲಿಸಿ ಜಿ ಪಿ ಎಸ್ ಮಾಡಿ ಅವ್ರಿಗೂ ಕೂಡ ಬಿಲ್ ಮಾಡಿದ್ದಾರೆ. ಅದ್ರ ಕೂಡ ಅದಕ್ಕೂ ಅದ್ರ ಬಗ್ಗೆನೂ ಕೂಡ ಕ್ರಮ ತಗೊಂಡಿಲ್ಲ. ಶೌಚಾಲಯಗಳಿಗೆ ಇಪ್ಪತ್ತು ಸಾವಿರ ನಿರ್ಮಾಣ ಮಾಡ್ಕೊಳ್ಳಿ ಅಂತೇಳಿ ಹನ್ನೆರಡು ಸಾವಿರ ಕೊಟ್ಟು ಎಂಟು ಸಾವಿರಕ್ಕೆ ಎಳೆದಾಡಿಸ್ತಾವ್ರ. ಅಂತಂಥ ದೊಡ್ಡ ದೊಡ್ಡ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಈ ದಿನ ಒಂದು ಕಾ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅಧಿಕಾರಿಗಳು ತೊಳಗಲಿ, ನಾವು ಹೋರಾಟ ಬಿಡ್ತೀವಿ. ಅಧಿಕಾರಿಗಳಿಗೆ ತೊಳ ತೊಳಗಲಿಲ್ಲ ಅಂದ್ರೆ ಅಹೋರಾತ್ರಿ ಅದು ಎಷ್ಟು ದಿನ ಆದರೂ ಕೂಡ ಇಲ್ಲೇ ಮಲಗ್ತೀವಿ ಅಂತೇಳಿ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಬಿಡಲಿ ಅಯ್ಯಯ್ಯೋ ಅನ್ಯಾಯ ರೈತರಿಗೆ ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು. ಎಡತಲೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.